ಓಕೆ, ಕರ್ನಾಟಕ ಸರ್ಕಾರ ಬಹಳ ದಿನಗಳ ಕಾಲ ಕಾದು, ಸುಮಾರು ಐದು ತಿಂಗಳುಗಳ ಕಾಲ ಕಾದು ಅನಿವಾರ್ಯವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಒಂದು ಪಿಟಿಷನ್ನನ್ನು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಹಾಕಿದ್ದೀವಿ. ಇವತ್ತು ಇಪ್ಪತ್ತ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಇವತ್ತು ಒಂಬತ್ತು ಗಂಟೆ ಹದಿನಾಲ್ಕು ಹದಿನೈದು ನಿಮಿಷದಷ್ಟೊತ್ತಿಗೆ ಫೈಲ್ ಆಗಿದೆ. ಅದಕ್ಕೆ ಒಂದು ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಫೈಲ್ ಆಗಿರೋದಕ್ಕೆ ಎಂಡಾರ್ಸ್ಮೆಂಟ್ ಕೊಟ್ಟಿದೆ. ಯಾಕಂತಂದರೆ ಅದು ಇಮಿಡಿಯೇಟಾಗಿ ತಗೊಳಕ್ಕಾಗಲ್ಲ, ಈಗ ವೆಕೇಷನ್ ಇದೆ ಸುಪ್ರೀಂ ಕೋರ್ಟಿಗೆ,
ಮುಂದಿನ ಒಂದು ವಾರ.
ಮುಂದಿನ ಒಂದು ವಾರ ವೆಕೇಷನ್ ಇರೋದರಿಂದ ಅದರ ನಂತರ ತಗೊಳ್ತಾರೆ ಕೇಸ್. ಆ writ petition writ petition under Article thirty two of the Indian Constitution to give direction to the Government of India to release N D R F fund immediately, which is supposed to be released by Government of India according to law, according to law. The N D R F and S D R F fund, they are to be constituted under the Disaster Management Act. ಮೂವತ್ತಾರನೇ ಮೂವತ್ತೆರಡನೇ ವಿಧಿ ರಿಟ್ ಪಿಟಿಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥ ವಿಧಿ ಅದು ಸಂವಿಧಾನದಲ್ಲಿ. It's a heart and soul of the Constitution. Article thirty two is a heart and soul of the Constitution. Okay, ಅದಕ್ಕೆ ಮ್ಯಾಂಡಮಸ್ ಕೊಡಬೇಕು ಅಂತೇಳಿ ಡೈರೆಕ್ಷನ್ ಕೊಡಬೇಕು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಅಂತೇಳಿ ನಾವು ಒಂದು ಪೆಟಿಷನನ್ನು ಸುಪ್ರೀಂ ಕೋರ್ಟ್ ಮುಂದೆ ಹಾಕಿದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಹಾಕಿದ್ದೀವಿ. ಸುಪ್ರೀಂ ಕೋರ್ಟ್ಗೆ ರಜಾ ಇರೋದ್ರಿಂದ ಅದು ಇಮಿಡಿಯೇಟಾಗಿ ಅದನ್ನು ಮೆನ್ಷನ್ ಮಾಡೋಕ್ಕಾಗಲಿಲ್ಲ, ತಗೊಳಕ್ಕೂ ಆಗಲಿಲ್ಲ. ಸೊ ಒಂದು ವಾರ ರಜಾ ಇದೆ, ಅದಾದಮೇಲೆ ಕೂಡಲೇ ತಗೊಳ್ತಾರೆ ಅಂತೇಳಿ ನಮಗಿರ್ತಕ್ಕಂಥ ಮಾಹಿತಿ.